ಅಂಬಾರಿಗೆ ಸಂಬಂಧಪಟ್ಟಂಥ ವಿಷಯ. ಅದು ಅಂಬಾರಿಲೊಂದು ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ಇತ್ತು, ಇದೆ. ಏನದು? ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದ ಅರಮನೆಯಲ್ಲಿತ್ತು. ಆದರೆ ಆಗ ದಸರಾ ಆಚರಣೆಗಳಿಗೆ ಅಷ್ಟು ಮನ್ನಣೆಗಳನ್ನ ಕೊಡಲಿಲ್ಲ, ದಸರಾ ಆಚರಣೆಗಳನ್ನ ಅಷ್ಟು ಅದು ಮಾಡಲಿಲ್ಲ. ದಸರಾದ ಪ್ರಮುಖ ಆಕರ್ಷಣೆ ಬಂದು ಅಂಬಾರಿ. ಅಂಬಾರಿ ಏಳ್ನೂರೈವತ್ತು ಕೆ ಜಿ ಚಿನ್ನದ ತೂಕ ಇಲ್ಲ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋದ್ರಲ್ಲಿ ಭಾಳ ಖುಷಿ ಇದೆ. ಯಾಕಂದರೆ ಇದು ಮೈಸೂರು ಸಂಸ್ಥಾನಕ್ಕೆ ಸಂಬಂಧಪಟ್ಟಂಥ ವಿಷಯ, ಅಂಬಾರಿಗೆ ಸಂಬಂಧಪಟ್ಟಂಥ ವಿಷಯ. ಅದರಲ್ಲೂ ಸ್ಪೆಷಲಿ ನಾವು ಇವತ್ತು ನಮ್ಮ ಶ್ರೀ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಟೀ ಶರ್ಟ್ ಮತ್ತು ಅವರು ರಾಜ್ಯಕ್ಕೆ ನೀಡಿದ ಕೊಡುಗೆಗಳನ್ನು ಕುರಿತಾಗಿರುವಂಥ ಒಂದು ಅಂಗಿ ಏನಿದೆ ಅದನ್ನು ಹಾಕೊಂಡಿದ್ದೀನಿ. ಭಾಳ ಖುಷಿ ಇದೆ. ಇವತ್ತು ನಾನು ಹೇಳ್ತಿರೋಂಥ ವಿಷಯ ಬಂದು ಅಂಬಾರಿಗೆ ಸಂಬಂಧಪಟ್ಟಿದ್ದು. ಅಂಬಾರಿಲಿ ಒಂದು ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ಇತ್ತು ಮತ್ತು ಇದೆ ಅನ್ನೋದು ಈ ವಿಷಯ ಈ ವಿಡಿಯೋನ ವಿಶೇಷ ಮಾಹಿತಿ. ಹೌದು, ಅಂಬಾರಿಲೊಂದು ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ಇತ್ತು, ಇದೆ. ಅದ ಹಿಂದೆ ಅದನ್ನು ಬಳಸಲಾಗ್ತಾ ಇತ್ತು. ಏನದು ಅಂಬಾರಿಲಿರುವಂತಹ ವಿಶೇಷವಾದ ರಹಸ್ಯ ಮಾಹಿತಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಕಂಪ್ಲೀಟಾಗಿ ಆ ರಹಸ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಂಬಾರಿ ಬಗ್ಗೆ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಂಬಾರಿ ಬಂದು ವಿಜಯನಗರ ಸಂಸ್ಥಾನದಲ್ಲಿ ವಿಜಯನಗರ ಸಂಸ್ಥಾನದಲ್ಲಿ ಆ ದಸರಾ ಆಚರಣೆ ಮಾಡುವಾಗ ಬಳಸ್ಲಾ ಬಳಸಲಾಗ್ತಾ ಇತ್ತು. ವಿಜಯನಗರ ಪತನದ ನಂತರ ಅದು ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣದ ಅರಮನೆಯಲ್ಲಿತ್ತು. ಆದರೆ ಆಗ ದಸರಾ ಆಚರಣೆಗಳಿಗೆ ಅಷ್ಟು ಮನ್ನಣೆಗಳನ್ನ ಕೊಡಲಿಲ್ಲ, ದಸರಾ ಆಚರಣೆಗಳನ್ನ ಅಷ್ಟು ಅದು ಮಾಡಲಿಲ್ಲ. ತದನಂತರದಲ್ಲಿ ಮೈಸೂರು ಸಂಸ್ಥಾನ ಮತ್ತೆ ಪುನರಾರಂಭಗೊಂಡಾಗ ಅದು ಮೈಸೂರು ಸಂಸ್ಥಾನಕ್ಕೆ ಮರಳಿ ನಮ್ಮ ನಮ್ಮ ಹತ್ರ ಸಿಕ್ತು. ಅಲ್ಲಿಂದ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಜರು ದಸರಾನ ಪುನರಾರಂಭ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ವಿಜೃಂಭಣೆಯಿಂದ ಇವತ್ತಿನವರೆಗೂ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ನಾಡ ಹಬ್ಬ, ನಮ್ಮೆಲ್ಲರ ಹೆಮ್ಮೆ ದಸರಾ. ಈ ದಸರಾದ ಪ್ರಮುಖ ಆಕರ್ಷಣೆ ಬಂದು ಅಂಬಾರಿ. ಅಂಬಾರಿಯ ತೂಕ ಬಂದು ಏಳ್ನೂರೈವತ್ತು ಕೆ ಜಿ ತೂಕ ಅಂತ ಹೇಳಲಾಗುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರೋ ಚಿನ್ನದ ಅಂಬಾರಿ. ಆದರೆ ಸಂಪೂರ್ಣವಾಗಿ ಏಳ್ನೂರೈವತ್ತು ಕೆ ಜಿ ಚಿನ್ನದ ತೂಕ ಇಲ್ಲ. ಹೌದು, ಏಳ್ನೂರೈವತ್ತು ಕೆ ಜಿ ತೂಕವಿರುವ ಎಂಬತ್ತು ಕೆ ಜಿ ಚಿನ್ನ ಲೇಪಿತವಿರುವಂತಹ ಅಂಬಾರಿ ನಮ್ಮ ಚಿನ್ನದ ಅಂಬಾರಿ. ಏಳ್ನೂರೈವತ್ತು ಕೆ ಜಿ ತೂಕವಿರುವ ಎಂಬತ್ತು ಕೆ ಜಿ ಚಿನ್ನ ಲೇಪಿತ ಇರುವಂತಹ ಅಂಬಾರಿ. ಈ ಅಂಬಾರಿಯನ್ನು ಈಗ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನಿಟ್ಟು ಆರಾಧಿಸಲಾಗುತ್ತೆ. ಜಂಬೂ ಸವಾರಿ ಮೆರವಣಿಗೆಯನ್ನು ಮಾಡಲಾಗುತ್ತೆ. ಹಿಂದೆ ಮಹಾರಾಜರು ತಾವೇ ಕೂತು ಜಂಬೂ ಸವಾರಿ ಮಾಡ್ತಿದ್ರು. ಆ ಟೈಮಲ್ಲಿ ಈ ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ನಾನು ಆಗಲೇ ಏನು ಹೇಳಿದೆ, ಆ ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ಗಳು ಬಳಸ್ತಾ ಇದ್ರು. ಏನದು ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ಅಂತಂದರೆ, ಫಸ್ಟ್ ಒಂದು ಅಂಬಾರಿದು ಇಮೇಜ್ ಹಾಕ್ತೀನಿ, ಇಮೇಜ್ ನೋಡ್ಕೊಬಂದ್ಬಿಡಿ. ಅಂಬಾರಿಯ ಗೋಳಾಕಾರದ ಗೋಪುರದ ಮೇಲೆ ಎರಡು ಬಲ್ಬ್ಗಳಿದ್ದಾವೆ, ದೀಪಗಳಿದ್ದಾವೆ. ಒಂದು ಕೆಂಪು ಮತ್ತು ಒಂದು ಹಸಿರು, ಒಂದು ರೆಡ್ ಆ್ಯಂಡ್ ಗ್ರೀನ್ ಬಲ್ಬ್ಗಳಿವೆ. ಈ ಬಲ್ಬ್ಗಳು ಬ್ಯಾಟ್ರಿ ಆಪರೇಟೆಡ್ ಬಲ್ಬ್ಗಳಾಗಿದ್ದು, ಅಂದರೆ ಬ್ಯಾಟ್ರಿ ಚಾಲಿತ ಬಲ್ಬ್ಗಳಾಗಿದ್ದು, ಇದು ಸೀಕ್ರೆಟ್ ಸಿಗ್ನಲ್ ಆಗಿ ಕೆಲಸ ಮಾಡ್ತಾ ಇತ್ತು. ಹೇಗೆ ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್ ಆಗಿ ಕೆಲಸ ಮಾಡ್ತಾ ಇತ್ತು ಅಂತಂದರೆ, ಹಿಂದೆ ಮಹಾರಾಜರು ಜಂಬೂ ಸವಾರಿ ನಡೆಸೋ ಅಂಥ ಟೈಮಲ್ಲಿ ಅಂಬಾರಿಲಿ ಏನಾದ್ರು ತಾಂತ್ರಿಕ ದೋಷ ಕಂಡು ಬಂದರೆ ಅಥವಾ ಮೆರವಣಿಗೆಯನ್ನು ಸಾಕು ನಿಲ್ಲಿಸಿ ಅರಮನೆ ಕಡೆ ಹಿಂತಿರುಗಬೇಕು ಅಂತ ಏನಾದ್ರು ಇದ್ದರೆ, ಆ ಟೈಮಲ್ಲಿ ಆಡಳಿತ ಮಂಡಳಿಗೆ ಮತ್ತು ಆನೆ ನಡೆಸ್ತಿರ್ತಕ್ಕಂಥ ಮಾವುತನಿಗೆ ತಿಳಿಸೋದಕ್ಕೋಸ್ಕರ, ಮೆಸೇಜ್ ಪಾಸ್ ಮಾಡೋಕ್ಕೋಸ್ಕರ ಈ ಬಲ್ಬ್ಗಳನ್ನು ಯೂಸ್ ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ. ಏನಾದ್ರು ತಾಂತ್ರಿಕ ದೋಷ ಅಥವಾ ನಿಲ್ಲಿಸಬೇಕು, ವಾಪಸ್ ಹೋಗಬೇಕು ಅನ್ನೋದಿದ್ದಾಗ ರೆಡ್ ಬಲ್ಬ್ನ ಆನ್ ಮಾಡ್ತಾಯಿದ್ರು. ಏನೂ ಸಮಸ್ಯೆ ಇಲ್ಲ, ಇನ್ನೊಂದಷ್ಟೊತ್ತು ಮೆರವಣಿಗೆ ಸಾಗ್ಬೋದು ಅಂತ ಮಾಹಿತಿ ನೀಡೋದಿದ್ರೆ ಹಸಿರು ಬಲ್ಪನ್ನು ಆನ್ ಮಾಡ್ತಾಯಿದ್ರಂತೆ. ಸೊ ಇದರಿಂದ ಗೊತ್ತಾಗೋದು, ಬರೀ ಒಂದು ಬಲ್ಪಿಂದ, ಒಂದು ಬಲ್ಬ್ ಆನ್ ಆ್ಯಂಡ್ ಆಫ್ ಮಾಡೋದ್ರಿಂದ ಇಡೀ ಆಡಳಿತ ಮಂಡಳಿಗೇನೆ ಗೊತ್ತಾಗ್ಬಿಡ್ತಿತ್ತು ಮೆರವಣಿಗೆನ ಇನ್ನೊಂದಷ್ಟೊತ್ತು ನಡೆಸ್ಬೇಕಾ ಅಥವಾ ನಿಲ್ಲಿಸ್ಬೇಕಾ ಅನ್ನೋದು. ಅದು ಮಹಾರಾಜರಿಗೂ ಮತ್ತು ಆಡಳಿತ ಮಂಡಳಿಗೆ ಅಥವಾ ನಮ್ಮೆಲ್ರಿಗೂ ಇದ್ದಂಥ ಕನೆಕ್ಷನ್ ನೋಡಿ, ಅಂದರೆ ಬರೀ ಒಂದು ಬಲ್ಬ್ ಆನ್ ಆ್ಯಂಡ್ ಆಫಿಂದ ಎಂಥ ದೊಡ್ಡ ಸಿಗ್ನಲ್ ಸಿಗ್ನಲ್ ಸಿಸ್ಟಮ್ ಅಂತ ನಂಗೆ ಅನ್ನಿಸ್ತು. ಅದಕ್ಕೆ ಈ ಮಾಹಿತಿನ ನಿಮ್ಮೆಲ್ರಿಗೂ ಹೇಳ್ಕೋಬೇಕು ಅಂತ ಅನಿಸಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಮಾಹಿತಿ ನನಗೆ ಮೈಸೂರು ಅರಮನೆ ಮೈಸೂರು ಅರಮನೆ ಮಾರ್ಗದರ್ಶಿ ನಮ್ಮ ಟಿ ಎಸ್ ಸುಬ್ರಹ್ಮಣ್ಯ, ಉಪನಿರ್ದೇಶಕರು, ಮೈಸೂರು ಅರಮನೆ ಮಂಡಳಿ, ಅರಮನೆ ಆವರಣ, ಮೈಸೂರು. ಮೈಸೂರು ಅರಮನೆ ಆಡಳಿತ ಮಂಡಳಿಯಿಂದಾನೇ ಬಿಡುಗಡೆಗೊಂಡಿರ್ತಕ್ಕಂಥ ಮೈಸೂರು ಅರಮನೆ ಅನ್ನೋ ಪುಸ್ತಕದಲ್ಲಿ ಪೇಜ್ ನಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು, ನಾನು ನಿಮಗೆ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಇದರಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಲ್ಲಿ ಈ ಮಾಹಿತಿ ಇದೆ. ಗೋಪುರಾಗ್ರದ ಮುಂಭಾಗದಲ್ಲಿ ಬ್ಯಾಟರಿ ಚಾಲಿತ ಹಸಿರು ಮತ್ತು ಕೆಂಪು ದೀಪಗಳಿವೆ. ದಸರಾ ಮೆರವಣಿಗೆಯಲ್ಲಿ ಮಹಾರಾಜರು ಮೆರವಣಿಗೆ ಮುಂದುವರಿಯಲು ಅಥವಾ ನಿಲ್ಲಿಸ ಬಯಸಿದಾಗ ಮಾವುತ ಈ ರೀತಿ ಮಾಡಲು ಈ ದೀಪಗಳು ನೆರವಾಗುತ್ತಿದ್ದವು ಅಂತ ಈ ಬುಕ್ಕಲ್ಲಿ ಮಾಹಿತಿ ಇದೆ. ಇದರಿಂದ ಈ ಮಾಹಿತಿಯನ್ನು ತಗೊಂಡು ಇದರಷ್ಟು ಇದ್ರ ಬಗ್ಗೆ ಒಂದಷ್ಟು ರಿಸರ್ಚನ್ನು ಮಾಡಿ ಈ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಬುಕ್ಕು ಕೇವಲ ಐವತ್ತು ರೂಪಾಯಿ. ಮೈಸೂರು ಅರಮನೆ ಮಾರ್ಗದರ್ಶಿ ಅರಮನೆಯಲ್ಲೇ ಸಿಗುವಂಥದ್ದು. ಇಲ್ಲಿ ಇದರಲ್ಲಿ ಕಂಪ್ಲೀಟ್ ಅರಮನೆ ಬಗ್ಗೆ, ಅರಮನೆ ಕಟ್ಟಿದ ಬಗ್ಗೆ, ಅರಮನೆಗಾಗಿದ್ದ ಖರ್ಚು, ಅರಮನೆ ವಿಸ್ತೀರ್ಣ ಎಷ್ಟು, ಅಂಬಾರಿ ಬಗ್ಗೆ, ಅಲ್ಲಿರುವಂಥ ಗೊಂಬೆ ತೊಟ್ಟಿ ಬಗ್ಗೆ, ಅಲ್ಲಿರೋ ಚಿತ್ರಪಟಗಳ ಬಗ್ಗೆ, ಮಹಾರಾಜರ ಬಗ್ಗೆ ಭಾಳಷ್ಟು ವಿಷಯ ಇದೆ. ನಾವೆಲ್ಲರೂ ಓದಿ ತಿಳ್ಕೊಳ್ಳೋ ಅಂಥದ್ದು. ಯಾರು ಮೈಸೂರು ಅರಮನೆ ಕಡೆ ಹೋದರೆ ತಗೊಂಡು ಓದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಂಬಾರಿಲಿದ್ದಂಥ ಸೀಕ್ರೆಟ್ ಸಿಗ್ನಲ್ ಸಿಸ್ಟಮ್, ಎರಡು ದೀಪಗಳು, ಎರಡು ಬಲ್ಬ್ಗಳು, ಕೆಂಪು ಮತ್ತು ಹಸಿರು ಬಲ್ಬ್ಗಳು. ಈ ವಿಷಯ ಮೊದಲೇ ಗೊತ್ತಿತ್ತಾ? ಗೊತ್ತಿದ್ರು ಗೊತ್ತಿಲ್ಲ ಅಂತಂದರು ಈ ವಿಡಿಯೋ ಲೈಕ್ ಆಗಿದೆ ನಿಮ್ಮೆಲ್ರಿಗೂ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.